ನಮಗೆ ಡಿಜೆ ಕೊಡಬಾರ್ದು ಅಂತ ನಿರ್ಬಂಧ ಹೇಳಿದ್ರು. ಆದ್ರೆ ಹಿಂದುತ್ವದ ಸವಾಲ್ ಏನಂತ ಇವತ್ತು ಇಲಾಖೆ ಗೊತ್ತಾಯ್ತು.
ಪ್ರೆಸೆಂಟ್ ಇವಾಗ ಟೈಮ್ 7:35 ಆಗಿದೆ. ಸೊ ನಿಮಗೆಲ್ಲರಿಗೂ ನಮ್ಮ ದಾವಣಗೆರೆ ಗಣಪತಿಯ ನೈಟ್ ವ್ಯೂ ತೋರ್ಸೋಣ ಅಂತ ಬಂದಿದ್ದೀನಿ. ಸೊ ಬೆಳಗ್ಗೆಯಿಂದ 3 ವಿಡಿಯೋ ನೋಡಿರ್ತಾರೆ, ನಮ್ಮ ದಾವಣಗೆರೆ ಹಿಂದೂ ಗಣಪತಿದು 3 ವಿಡಿಯೋ ಹಾಕಿದ್ದೀನಿ ಯೂಟ್ಯೂಬಲ್ಲಿ. ಪ್ರೆಸೆಂಟ್ ಇವಾಗ 4ನೇ ವಿಡಿಯೋ. ಈ ವಿಡಿಯೋನ ಆದರೆ ಇವತ್ತು ರಾತ್ರಿನ ಹಾಕ್ತೀನಿ, ಇಲ್ಲ ಅಂದರೆ ನಾಳೆ ಬೆಳಗ್ಗೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ನಾನು ಟೈಮ್ ಇತ್ತು ಅಂದರೆ ಹಾಕ್ತೀನಿ. ಹಾಯ್ ಪಿ ಗಾಡಿನ ಅರ್ನಾಟಕ ಹತ್ರ ಗಾಡಿ ನಿಲ್ಲಿಸಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ PV ರೋಡ್ನ ಸೊ ಫುಲ್ ಬ್ಲಾಕ್ ಮಾಡಿದ್ರೆ ಅದೊಂದು ಖುಷಿ ವಿಚಾರ. ಸೊ ಬನ್ನಿ ಈ ವಿಡಿಯೋದಲ್ಲಿ ನಿಮಗೆ ಈ ವಿಡಿಯೋ ಹೇಳಿದ್ನಲ್ಲ, ಆದರೆ ಇವತ್ತು ರಾತ್ರಿನ ಹಾಕ್ತೀನಿ, ಇಲ್ಲಾಂದ್ರೆ ಬೆಳಗ್ಗೆ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಆದಮೇಲೆ ನಿಮಗೆ ನೈಟ್ ವ್ಯೂ ವಿಡಿಯೋ ಆಯಿತು ಅಂದಮೇಲೆ ನೆಕ್ಸ್ಟ್ ನಿಮಗೆ ವಿಡಿಯೋ ಬರೋದೇ ನಮ್ಮ ದಾವಣಗೆರೆ ಹಿಂದೂ ಗಣಪತಿ ವಿಸರ್ಜನೆ, ಅಂದರೆ ನೀರು ಬಿಡ್ತೀವಲ್ಲ, ಸೊ ಆ ವಿಡಿಯೋ ನಿಮಗೆ ಬರುತ್ತೆ. ಆದಷ್ಟು ಬೇಗ ಆ ವಿಡಿಯೋನೂ ಬರುತ್ತೆ. ಸಾಯಂಕಾಲ ಆಗಿದೆ ಅಂದರೆ ಅರ್ಥ ಮಾಡ್ಕೊಂಬಿಡ್ಬೋದು, ವಿಡಿಯೋ ಮಾಡೋದು ಭಾಳ ಕಷ್ಟ. ಯಾರ್ಯಾರು ಸಿಗ್ತಾರೆ ಏನು ಎತ್ತ ಆದಷ್ಟು ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತೀನಿ. ಸೊ ಪ್ರೆಸೆಂಟ್ ಇವಾಗ ನನ್ನ ಜೊತೆಗೆ ಮಲ್ಲ ಬಂದಾನೆ. ಮಗ ಬರಲ್ಲ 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 ಅಂದು ಎತ್ಕೊಂಡ್ಬಂದಿದ್ದೀನಿ. ಹಬ್ಬಕ್ಕಿಂತ ಮುಂಚೆ ರಜೆ ಹಾಕಿದ್ದ, ಹಂಗೆ ರಜೆ ಇದ್ದಿಲ್ಲ, ಹಂಗಾಗಿ ಒಂದು 3 ಗಂಟೆ ಹಂಗೆ ಬಂದ. ಸೊ ಬಂದು ರೆಸ್ಟ್ ಮಾಡ್ಕೊಂಡು ಸದ್ಯಕ್ಕೆ ಇವಾಗ ಇಬ್ಬರು ಬಂದೀವಿ. ಏನು ತೋರ್ಸೋಕ್ಕಾಗುತ್ತೋ ತೋರಿಸೋ ಪ್ರಯತ್ನ ಮಾಡ್ತೀವಿ. ಕ್ಯಾಮ್ರಾಮನ್ DV ಜೊತೆ ಮಲ್ಲೇಸ ನಿಜೋಲು ಸಾಯಂಕಾಲದ ವಿಡಿಯೋ ಮಾಡೋಕ್ಕೆ ಭಯ ಆಕತ್ತಲ್ಲಿ, ಎಷ್ಟು ಕಷ್ಟ ಆದ್ರೂ ಬಿಡೋಂಗಿಲ್ಲ, ತೋರ್ಸೋದೆ. ಫ್ಯಾಮಿಲಿ ಡ್ಯಾನ್ಸ್ ಟೋಟಲ್ ಆಗಿ ಎಲ್ಲರೂ ಫ್ಯಾಮಿಲಿ ಬಂದು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಸೂಪರ್. ಕನ್ನಡ ಕೀಸಿಂದ ನಡ್ಕೊಂತ ಬರ್ತಾ ಇದೀವಿ. ಎಲ್ಲರೂ ವೇಟಿಂಗ್ ಲಿಸ್ಟ್ನಾಗ ಇದ್ದಾರೆ, ಎಲ್ಲರೂ ವೇಟ್ ಮಾಡ್ತಾ ಇದ್ದಾರೆ ಗಣಪತಿ ಬರುತ್ತೆ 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 ಅಂತೇಳಿ. ಸೊ ನಮ್ಮ ಹಿಂದೂ ಗಣಪತಿನ ಇರೋದೆಲ್ಲಪ್ಪ ಅಂದರೆ ಹಳೆ ಬಸ್ ಸ್ಟ್ಯಾಂಡ್ ಹತ್ರ ಇದೆ. ಸೊ ಅರುಣ ಟಾಕೀಸಿಂದ ಹಳೆ ಬಸ್ ಸ್ಟ್ಯಾಂಡ್ ತನಕ ನಡ್ಕೊಂಡು ಹೋಗ್ತಾ ಇದ್ದೀವಿ. ಹೆವಿ ಕ್ರೌಡು, ಹೆವಿ ಅಂದರೆ ಹೆವಿ ಕ್ರೌಡ್ ಇದೆ. ಸೊ ಪ್ರೆಸೆಂಟ್ ನಾವು ಇವಾಗಿರೋದು ನಮ್ಮ ದಾವಣಗೆರೆ ರೈಲ್ವೆ ಸ್ಟೇಷನ್ ಹತ್ರ. ಎಲ್ಲರೂ ವೇಟ್ ಮಾಡ್ತಾ ಇದ್ದಾರೆ.
ಜೈ ಶ್ರೀರಾಮ್. ಸ್ನೇಹಿತರೆ, ಹಾಗೆ ಇನ್ನೊಂದು, ಸೊ ಈ ವರ್ಷ ನಮ್ಮ ದಾವಣಗೆರೆ ಹಿಂದೂ ಗಣಪತಿಯಲ್ಲಿ ಲೈವ್ ಮಾಡ್ತಾ ಇದ್ರು. ಸೊ ನನಗೆ ಮೊನ್ನೆ ನಿನ್ನೆ ಇನ್ಸ್ಟಾಗ್ರಾಮಲ್ಲಿ ಇದು ಮಾಡಿದ್ರು, ಬಟ್ ನಾನು ಯಾವುದೋ ಟೆನ್ಷನಲ್ಲಿ ಇದ್ದೆ, ಬಟ್ ಅವರಿಗೆ ಅಷ್ಟೇ ರೆಸ್ಪಾನ್ಸ್ ಮಾಡೋಕ್ಕಾಗಿಲ್ಲ. ಸೊ ಅದೊಂದು ಬೇಜಾರಾಗ್ತಾಯಿದೆ. ಸೊ ಬನ್ನಿ, ನಮ್ಮ ದಾವಣಗೆರೆ ಹಿಂದೂ ಗಣಪತಿ ಬೆಳಗ್ಗೆಯಿಂದ ಲೈವ್ ಮಾಡ್ತಾ ಇದ್ದಾರೆ. ಸೊ ಅವ್ರನ್ನ ಸ್ವಲ್ಪ ಪರಿಚಯ ಮಾಡಿಸ್ತೀನಿ ಬನ್ನಿ. ಇವರು ಇಲ್ಲ ಮಾಡ್ತೀನಿ ಅಭಿ, ಈ ಕಡೆ ಬಾ ಅಣ್ಣ ಸ್ವಲ್ಪ. ಟಾಟಾ ಏಸ್ ಒಳಗೆ ನಮ್ಮ ದಾವಣಗೆರೆ ಗಣಪತಿ ಲೈವ್ ಮಾಡಿರೋದು ಫಸ್ಟ್ನೇ ವರ್ಷ. ಎಕ್ವಿಪ್ಮೆಂಟ್ ನೋಡ್ರಿ. ಸೊ ಒಂದು ಯೂಟ್ಯೂಬ್ ಲೈವ್ ಇದನ್ನು ಲೈವ್ ಮಾಡ್ಬೇಕಂದ್ರೆ ಸೊ ಇಷ್ಟು ಜನದ ಇದಿರುತ್ತೆ ನೋಡ್ರಿ ಪ್ರಯತ್ನ ಅಲ್ಲಿ. ಸೊ ಅಲ್ಲಿ ಕ್ಯಾಮ್ರಾ, ಈ ಯೂಟ್ಯೂಬ್ ಜನ್ರೇಟ್ರು. ಡ್ಯಾನ್ಸೇ ಬೇಡ ಬಿಡ್ರಿ, ನಾನೇ ಮಾಡ್ಬಿಡ್ತೇನೆ. ಮಲ ಈ ಕಡೆ ಬಾ ನೋಡಿ ಮಲ ಕಾಣ್ತೈತಾ? ಮಲ ನೋಡ್ಲ. ಸೊ ವಿನೋದ್ ನಗರ ಬಾಯ್ಸು.
ಅಲ್ಲ, ಒಂದೇ ಒಂದು ಮಾತು ಹೇಳ್ತೀನಿ, ವಿದ್ಯಾನಗರ ಲಾಸ್ಟ್ ಬಸ್ ಸ್ಟಾಪ್ ಹತ್ರ ಚಿತ್ರಣ ಮಾಡ್ತೀರಿ, ಎಲ್ಲ ಮಾಡ್ತೀರಿ, ಬಹಳ ಒಳ್ಳೆ ಚೆನ್ನಾಗಿರ್ತತೆ. ಸೂಪರ್.
ಸೊ ಬಾಯ್ಸು ಇಲ್ಲ ಬ್ರೋ, ನೀನು ವಿಡಿಯೋ ಮಾಡಲೇಬೇಕು ಅಂದರು. ಬಟ್ ಡ್ಯಾನ್ಸ್ ಮಾಡೋದೇ ಕಾಮನ್ ತಗೊಂತೀನಿ, ಬೇಡ ಬ್ರೋ ಡೈರೆಕ್ಟ್ ಹಂಗೆ ಸೆಲ್ಫಿ ವಿಡಿಯೋ ಮಾಡ್ತೀನಿ ಅಂದೆ. ಸಿಕ್ಕಾಪಟ್ಟೆ ಖುಷಿ ಆಯಿತು.
Come back song.
Okay ಪಕ್ಕ ಹಾಕ್ತೀನಿ, ಎಡಿಟ್ ಮಾಡ್ತೀನಿ. ಬ್ಯಾಕ್ ಹೋಗಕ್ ಬರ್ತಿಲ್ಲ ನನಗೆ.
ನನ್ನ ಹೆಸರು ಛತ್ರಪತಿ.
ಹಾ ನಿಜವಲ್ಲ?
ಛತ್ರಪತಿ.
ಅಯ್ಯ ಛತ್ರಪತಿನ ಕರೆಕ್ಟಾಗಿ ಹೇಳು. ಇಲ್ಲ ಆಧಾರ್ ಕಾರ್ಡ್ ಕೇಳ್ತೀನಿ ನಾನು. ಸೊ ನೋಡಿ, ಹುಡುಗನ ಹೆಸರು ಛತ್ರಪತಿ. ದಾವಣಗೆರೆನಾ? ಯಾವ ಏರಿಯಾ?
Aruna circle, police quarters apartment.
Chhatrapati ಅಂತೆ ಹುಡುಗನ ಹೆಸರು. ಸಿಕ್ಕಾಪಟ್ಟೆ ಖುಷಿ ಆಯ್ತು ಕೇಳಿ. ಡಿಫ್ರೆಂಟ್ ಹೆಸರು ಇದು. ನಾನು ಹರಿಹರದಲ್ಲಿ ಹೋಗಿದ್ನಲ್ಲ, ಅಲ್ಲಿಂದ ಇಲ್ಲಿಗೆ ಮೂರನೇ ಹೆಸರು ಕೇಳ್ತಾ ಇರೋದು ಡಿಫ್ರೆಂಟ್ ಆಗಿ. ಒಬ್ಬನ ಹೆಸರು ಭೀಷ್ಮ ಅಂತ, ಅದಾದಮೇಲೆ ಇನ್ನೊಬ್ಬರ ಹೆಸರು ಏನೋ ಇತ್ತು, ಛತ್ರಪತಿ. ಸಖತ್ತಾಗಿತ್ತು ಕಣ ಹೆಸರು, ಸೂಪರ್ ಆಗಿಟ್ಟಾರೆ. ನಮ್ಮ ಛತ್ರಪತಿ ಇನ್ನೊಬ್ಬ ಫ್ರೆಂಡ್ನೇ ತಗೊಂಬಂದಿದ್ದಾನೆ. ನಿನ್ನ ಹೆಸರು ಹೇಳು.
Akshay.
Akshay. ಏನದು ಅಕ್ಷಯ್? ಅದ
Akshay Patra.
Akshay ಪಾತ್ರ. ಕಾಲಿನ ಆಗ್ಬೇಡ ಕಣ, ಹಿಂಗೆ ಖುಷಿ ಆಗಿರೋ ಕಾಲಿನ ಹಾಕೋಬೇಡ.
ಹಾ ಹಾ.
ಸೂಪರ್.
ಎಲ್ಲರೂ ಬಂದ್ರಿ. ಯಾವ ಮೊಬೈಲ್ ನೋಡ್ಲಿ? ತರಿ ತರಿ ಮೇಡಮ್ ಇದ್ದಾರೆ, ಓಕೆನಾ? ಸೊ ಹುಡ್ರು ಮೊಬೈಲ್ ಏನು ಗೊತ್ತಾ, ಲಾಸ್ಟ್ ಸೆಲ್ಫಿ ಬಿಡಲಿಲ್ಲ, ಸೆಲ್ಫಿ ತಗೊಂಡ್ರೆ ಖುಷಿ ಆಗುತ್ತೆ. ಹಾಗೆ ಇನ್ನೊಂದು ಓದ್ಬೇಕು, ಯೂಟ್ಯೂಬ್ ಒಂದೇ ಅಲ್ಲ, ಜಸ್ಟ್ ಏನು ಗೊತ್ತಾ ಎಂಟರ್ಟೈನ್ಮೆಂಟಿಗೆ ಅಷ್ಟೇ ತೊಗೋಬೇಕಷ್ಟೇ. ಬೇಜಾರಾದಾಗ ಒಂದು 5 ನಿಮಿಷ 10 ನಿಮಿಷ ಸ್ಟಡಿ ಇಂಪಾರ್ಟೆಂಟ್ ಅಲ್ಲ, ಹೇಗೆ ಇದು ಮಾಡ್ಬೋದು. ಬಾಯ್. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ನಿಮಗೆ ಸ್ಟಾರ್ಟಿಂಗಲ್ಲಿ ಹೇಳಿದ್ದೆ ಹೆಂಗಪ್ಪ ವಿಡಿಯೋ ಕವರ್ ಮಾಡೋದು ಅಂತೇಳಿ, ಬಟ್ ಆಲ್ಮೋಸ್ಟ್ ಎಲ್ಲ ಫಾಲೋವರ್ಸ್ ಸಿಗ್ತಾ ಇದಾರೆ, ಖುಷಿ ಆಗ್ತಿದೆ. ಮೇನ್ ಏನಪ್ಪ ಅಂದರೆ ಫ್ಯಾಮಿಲಿ ಸಿಗ್ತಾ ಇದ್ದಾರೆ. ಹಲೋ ಮೇಡಮ್, ವಿಡಿಯೋ ಮಾಡಂಗಿಲ್ಲ, ವಿಡಿಯೋ ಮಾಡಂಗಿಲ್ಲ, ಹಲೋ ಇಲ್ಲ.
ಏ ವಾವ್ ಸೂಪರ್, ಚೆನ್ನಾಗಿದೆಯಾ?
ವಿಡಿಯೋ ಹೇಗ್ರಿ ಮಾಡಿದ್ರಿ ನೀವು?
ಮಾಡ್ದೆ,
ಏ 1000 ರೂಪಾಯಿ ಕಟ್ಸಿರಪ್ಪ.
ಚೆನ್ನಾಗಿದೆಯಾ?
ಹಾಂ ಚೆನ್ನಾಗಿ. ಮತ್ತೇನ್ರಿ ಸಮಾಚಾರ?
ತೆಗಿಯೋ ನಂದು ಅಲ್ಲಿ ಫೋಟೋ.
ನಮಗೆ ಪರಿಚಯ ಇರೋರು ಫ್ರಾಂಕ್ ಮಾಡೀವಿ, ಗಣಪತಿ ಹತ್ರ ಬಂದು ಫ್ರಾಂಕ್ ಮಾಡೀವಿ. ಬೇಡ ಬೇಡ, ಇಷ್ಟೇ ಸಾಕು, ಇಷ್ಟೇ ಸಾಕು. ಬ್ರದರು ಚಾಕ್ಲೇಟ್ ಕೊಡಕತ್ತಾರೆ ಅಂತ ಇದ್ವಿ. ಸರ್ ನೀವು ಬರೀ ಸುಮ್ಮನೆ ಅಂತಿದ್ದೀರಾ, ಇದು ಎಷ್ಟು ಕೆಲಸ ಮಾಡೋದು ಗೊತ್ತಾ? ಸೊ ಏ ಪಕ್ಕ.
ನೀರ್ ಸಿಗತ್ತ ಅದೇ ಪ್ರಾಬ್ಲಮ್.
ಸೊ ಎಲ್ಲರಿಗೂ ಚಾಕ್ಲೇಟ್ ಕೊಡಕತ್ತಾರೆ. ಸರ್ ನಿಮ್ಮ ಹೆಸರು?
ಶಿವಕುಮಾರ್.
ಶಿವಕುಮಾರ್ ಅಂತೇಳಿ. Thank you so much. ಇವೆಲ್ಲ ಸಣ್ಣ ಪುಟ್ಟ ಅಂತ ಅವ್ರು ಅನ್ಕೊಂಡಿರ್ತಾರೆ, ಬಟ್ ಏನೋ ಒಂಥರ ಮಜಾ ಚೆನ್ನಾಗಿರುತ್ತೆ. ಇನ್ನೇನಪ್ಪ, ನಾವೇನು ಯಾವ ಬಿಟ್ಟು ಮಾಡಲ್ಲ, ಏನು ಮಾಡಲ್ಲ, ಇದೇ ಚಾಕ್ಲೇಟ್ ನಮಗೆ ಕೈ ಹಿಡಿಯೋದು. ಪ್ರತಿ ವರ್ಷ ನಮ್ಮ ದಾವಣಗೆರೆ PP road ಹೆಂಗಿರ್ತೈತೆ ಗೊತ್ತಾ, ಲಕ ಲಕ ಅಂತ ಇತ್ತು. ಬಟ್ ಆದರೂ ಜನ ಸೇರಿದೆ, ಜನ ಸೇರಿಲ್ಲ ಅಂತ ಹೇಳೋಕ್ಕಾಗೋದಿಲ್ಲ, ಜನ ಇದ್ದಾರೆ, ಎಷ್ಟು ಸೇರ್ಬೇಕೋ ಅಷ್ಟು ಸೇರಿದ್ದಾರೆ, ಅದೊಂದು ಖುಷಿ ವಿಚಾರ. DJ ಇರಲಿ ಬಿಡಲಿ ಸೇರಿದ್ದಾರೆ. ನಮ್ಮ ಗಣಪತಿ ಆರಾಮಾಗಿ ಬರ್ತಾ ಇದೆ. ಇಲ್ಲ ಅಷ್ಟೇ ಅಲ್ಲ, ಇನ್ನು ಮುಂದೆ ಸಿಕ್ಕಾಪಟ್ಟೆ ಜನ ಕಾಯಕಿದ್ದಾರೆ. ಬಾರೋ ಬಾರೋ, ನಿನ್ನ ಹೆಸರು ಹೇಳ್ಬಾರೋ, ಬಾರೋ, ಬೇಜಾರ ಬೇಡ. ಏನು ನಿನ್ನ ಹೆಸರು?
ಕೃಷ್ಣ.
ಕೃಷ್ಣ. ಅದ ಏನು ಹೆಸರು ಕಂದಿರೋ ನೀವೆಲ್ಲ ಕೃಷ್ಣ. ವಿಡಿಯೋ ಬರ್ಬೇಕಂತ ಅಡ್ಡ ಬಂದ ಹುಡುಗ ತಗೊಂಡೆ, ಖುಷಿನಾ?
ಅಣ್ಣ, ನಾನು 60 ಕಿಲೋಮೀಟರ್ ದೂರದಿಂದ ಬಂದಿರೋದಣ್ಣ, ತರೀಕೆರೆಯಿಂದ.
ಸೊ ತರೀಕೆರೆ ಬಾಯ್ಸು, ಯೂಟ್ಯೂಬ್ ಫಾಲೋವರ್ಸು ಎಲ್ಲರೂ ಬಂದಾರೆ. ಸೊ ಸಿಕ್ಕಾಪಟ್ಟೆ ತರೀಕೆರೆಯಿಂದ ಬಂದಿರೋ ಬಾಯ್ಸು ನಮ್ಮ ದಾವಣಗೆರೆ ಗಣಪತಿ ಒಳಗೆ ಬಂದಾರೆ. Thanks bro ಬಂದಿರೋದಕ್ಕೆ. ನಮ್ಮ ದಾವಣಗೆರೆ VK college road, ನಮ್ಮ ದಾವಣಗೆರೆ ಗಣಪತಿ ಕೂತಿರೋ ಜಾಗ ಇದು. ಸೊ ಅದೇ ಲೈನಿಗೆ ಬಂದಿದೆ ನೋಡಿ ಸ್ಟ್ರೈಟ್. ಹಾಯ್ ಹಾಯ್ ಹಾಯ್. ಚಾರ್ ಮಾಡಕದಾನೆ ಏನೋ ಮಕ್ಕಂಡಿಲ್ಲಲ್ಲ, ನಿದ್ದೆ ಬಂದಿಲ್ಲಲ್ಲ ಅಣ್ಣ, ಶೇರ್ ಮಾಡೋಣ. ಸೊ ಇವಾಗ ಜಸ್ಟು ಜಯಂಕರ್ ಅಂತ ದಾವಣಗೆರೆನಾ, ಜಯಂಕರ್ ಅಂತೇಳಿ. ಸೊ ಯಾಕಪ್ಪ ವಿಡಿಯೋ ಮಾಡ್ತೀನಿ ಅಂದ್ರೆ ಹೆಸರು ಡಿಫ್ರೆಂಟ್ ಆಗಿದಾವೆ, ಸೂಪರ್ ಆಗೈತೆ ಹೆಸರು. ಹಾಂ
ಬೆಳಗ್ಗೆ ನೋಡಿದೆ ಯೂಟ್ಯೂಬ್.
ನೋಡಿದ್ರಾ? ಪ್ರೆಸೆಂಟ್ ಇವಾಗ ನಮ್ಮ ದಾವಣಗೆರೆ ಅರಣ್ಯ ಹತ್ರ ಇರೋದು ಇವಾಗ ಕ್ರೌಡು, ಎಷ್ಟು ಕ್ರೌಡ್ ಇದೆ ನೋಡಿ. ಬಂದೆ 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 ಬಂದೆ.
ಫುಲ್ ಕಾಯ್ತಿದಾರ. ಹಾಂ, ಹೋಗೋಣ, ಮುಗೀತು. ಬಂದ್ರ ಲಾಸ್ಟ್ ವಿಡಿಯೋ ನೋಡಿರ್ತೀರಿ ಇನ್ಸ್ಟಾಗ್ರಾಮ್ನಾಗೆ ಒಂದು ಜಲಕ್ ಹಾಕಿದ್ನಲ್ಲ, ಅದೇ ಪ್ರಬಂಧ ಪ್ರಬಂಧ ಪ್ರಬಂಧ. ಏನ್ ನೋಡಿದ್ರೆ ಖುಷಿ ಆಗತ್ತ. ಈ ಮಗನ್ ಏನೋ ಗೊತ್ತಿಲ್ಲ ಗುರು, ಈ ನಮ್ಮ ಮಗನ್ ಏನೋ ಗೊತ್ತಿಲ್ಲ, ನೋಡಿರೋದು ಏನೋ ಒಂಥರ ಅದು ಧೈರ್ಯ ಧೈರ್ಯ ಅನ್ಬೋದು, ಖುಷಿ ಅನ್ಬೋದು. ಹಾಯ್ ಬ್ರೋ.
ಶಶಿ ಬ್ರೋ, ಶಶಿ bro.
ಏ ಇಲ್ಲಪ್ಪ, Hi hi hi. So ಎಲ್ಲರಿಗೂ ಹಾಯ್. ಸೊ ಎಲ್ಲರೂ ಬಂದು ಯಾರ್ಯಾರು ಮಾತಾಡ್ತಾರೆ ಎಲ್ಲರಿಗೂ thanks. ಜೈ ಜೈ. ಶೋ ನೋಡಿರ್ತೀರಲ್ಲ, ಅದಾದ್ಮೇಲೆ ತಿರ್ಗಾ ಗಣಪತಿನೇ ನಮ್ಮ ಗಣಪತಿ. ಸೊ ನಮ್ಮ ಗಣಪತಿ ಟೈಟ್ ಒಳಗೆ ನಮ್ಮ ಹುಡುಗರೆಲ್ಲರೂ ಇದ್ದಾರೆ ಇಲ್ಲಿ. ಬಟ್ PB ರೋಡ್ನಾಗಿದ್ದೀವಿ, ಇನ್ನು ಗಣಪತಿ ಇನ್ನೂ ದೂರ ಅಂದ್ರೆ ದೂರ ಇದೆ. ಸೊ ಇದು ಬೇಜಾರಾಯ್ತು, ಟೀ ಕುಡಿಯೋಣ ಅಂತ ಸೃಷ್ಟಿ ಅಮೃತ್ ಚಾಕ್ ಬಂದೀವಿ. ಟೀ ಕುಡಿದು ಸಿಗ್ತೀನಿ ನಿಮಗೆ. ಟೀ ಕುಡಿಬೇಕು ಮೊದಲು. ಗರ್ಮಾ ಗರಂ ಚಾಯ್ ವಿತ್ ಮಲ್ಲ ಬಾರ್ಲಿ ಮಗ ಸೋ.
ಹೆಸ್ರೇ
ರಾಜಶೇಖರ್.
ರಾಜಶೇಖರ್ ಬ್ರದರ್ ಅಂತೇಳಿ ನಮ್ಮ ಫಾಲೋವರ್ ಫ್ರೆಂಡು. ಸೊ ಬರೀ ವಾಯ್ಸ್ ನೋಡಿ ಕಣ್ಣಿಡಿದು ಬಂದು ಮಾತಾಡ್ಸಿದ್ರು, ಸಿಕ್ಕಾಪಟ್ಟೆ ಖುಷಿ ಆಗ್ತೈತಿ. ಇಷ್ಟು ಕ್ರೌಡ್ನ ಬಂದು ಮಾತಾಡ್ಸಿದ್ರಲ್ಲ, ಸಿಕ್ಕಾಪಟ್ಟೆ ಖುಷಿ ಆಯ್ತು.
ಖುಷಿ ಇದೆ, ಒಳ್ಳೆ ಮೆಸೇಜ್ ಕೊಡ್ತಾ ಇದಾರೆ.
ಜಸ್ಟ್ ಟೀ ಕುಡ್ದ, ಟೀ ಕುಡ್ದು ಜಸ್ಟ್ ರೆಸ್ಟ್ ಮಾಡೋಣ ಅಂತ ಬಂದು ಕೂತ್ಕೊಂಡೆ. ಇಬ್ಲಾರ್ ಬಾಯ್ಸ್
ನಾನು ವರುಣ್
ವರುಣ್
ವಿನಾಯಕ.
ವಿನಾಯಕ, ವರುಣ್ ವಿನಾಯಕ. ಸೊ ಬಂದು ಮಾತಾಡ್ಸಿದ್ರು. ಸೊ ಸ್ಟಾರ್ಟಿಂಗಲ್ಲಿ ನಿಮ್ಮನ್ನು ಒಬ್ಬರು ಮಾತಾಡ್ಸಿದ್ರು, ನಮ್ಮ ಫಾಲೋವರ್ ಬಂದು ಮಾತಾಡ್ಸಿದ್ರು, ಸಣ್ಣ ಹುಡುಗ ಛತ್ರಪತಿ ಅಂತೇಳಿ. ಸೊ ಛತ್ರಪತಿ ಅಂತ ಸಪ್ರೇಟಾಗಿ ನಿಮಗೆ ಮೆನ್ಷನ್ ಮಾಡಿ ಹೇಳಿದೆ. ಸೊ ಅವ್ರ ಫ್ರೆಂಡ್ಸ್ ಇವರು, ಯಾಕಂದ್ರೆ ಖುಷಿ ಆಯ್ತು ಬಂದು ಮಾತಾಡ್ಸಿದ್ದೆ.
ಹೇಳ್ತು.
ಪ್ರಶಾಂತ್ ಅಂತೇಳಿ ಹಾಂ ಓಡ್ ಬಂದು ಮಾತಾಡ್ಸಿದ. ಯಾರ ರೀತಿ ಬಂದಿಯಾ?
ನಮ್ಮ ಅಮ್ಮರ ಜೊತೆ ಬಂದಿದ್ದೀನಿ.
ಓದ್ ಕಳಿಸಿದೆ ಅವ್ರನ್ನ.
ಹಾ,
ಸೊ ನೋಡಿ, ಅವ್ರ ಫ್ಯಾಮಿಲಿ ಜೊತೆ ಬಂದಾನೆ, ಬಂದು ಮಾತಾಡ್ಸಿದ, ಖುಷಿ ಆಯ್ತು.
ಎಲ್ಲಾರು ಸಬ್ಸ್ಕ್ರೈಬ್ ಮಾಡಿ ನಮ್ಮ DVG Shashi ಅಣ್ಣವ್ರಿಗೆ.
ಓದ್ಬೇಕು ಫಸ್ಟ್ ಓದ್ಬೇಕು ನೀನು ಚೆನ್ನಾಗಿ. ಎಷ್ಟನೇ ಕ್ಲಾಸ್ ಅಂದು?
ನಾನು ಪ್ರಶಾಂತ್.
ಇದು ಹೆಸರು ಏನಂದ್ರೆ ಪ್ರಶಾಂತ್. ಏಯ್ತ್ನಾಗ ಏಯ್ತು ಗೊತ್ತೇ ಆಗಲ್ಲ. ಚೆನ್ನಾಗಿ ಓದ, ಇನ್ನು 2 ವರ್ಷ ಬಿಟ್ಟರೆ ಪಬ್ಲಿಕ್. ಹಾಂ ಬರಲಾ, ಬಾಯ್.
DVG Shashi ಅಂತ ಹೇಳ್ಬಿಟ್ಟು ಎಲ್ಲ ಪ್ರತಿ
ಏನು ಗೊತ್ತಾ, ಸುಮ್ಮನೆ ಸೈಲೆಂಟ್ ಹೋಗ್ತಾ ಇರ್ತೀನಿ. ಯಾರ್ಯಾರು ಮಾತಾಡ್ತಾರೆ ಎಲ್ಲರೂ ಮಾತಾಡ್ಸ್ಕೊಂಡು ಹೋಗ್ತೀನಿ. ಬಟ್ ಎಲ್ಲರೂ ಒಂದೊಂದು ಸಲ ವಿಡಿಯೋ ಬರೋಕೆ ಇಷ್ಟಪಡಲ್ಲ. ಬಟ್ ವಿಡಿಯೋದಾಗ ಇಷ್ಟಪಡೋಕೆ ಯಾರು ಬರ್ತಾರೋ ಸೊ ಅವ್ರನ್ನ ಕ್ಯಾಪ್ಚರ್ ಮಾಡ್ತಾ ಇರ್ತೀನಿ. ಸೊ ಬ್ರದರ್ಸ್ ಹೋಗುವಾಗ ಮಾತಾಡ್ಸಾರಲ್ಲ, ಸೊ ಇದೇ ಖುಷಿ. ಒಬ್ಬರು ಕೇಳ್ತಾರೆ ಏನು ಎತ್ತ, ಏನು ಯೂಟ್ಯೂಬಿಂದ ಏನು ಮಾಡಿ ಅಂತೇಳಿ. ಇದನ್ನೇ ಗಳಿಸಿರೋದು.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಸಿಗೋಣ,
ಆಲ್ the best. Follow ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thanks bro, ಸಿಗ್ತೀನಿ ಮತ್ತೆ. ಸೊ ಇಲ್ಲೊಂದು ಟೀಮ್ ಐತಿ ಬ್ರೋ. ಏ ನಡೀತೈತಿ, ಎಲ್ಲರೂ ತಗೊಂತೀನಿ, ಹಂಗೆ ಅವ್ರು ಇವ್ರು ಅನ್ನಂಗಿಲ್ಲ. ಸೊ ಬ್ರದರು ಮಾತಾಡ್ಸಿದ್ರು, ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಬಾಡದಿಂದ ಸೊ ಎಲ್ಲರೂ ಇಲ್ಲಿರೋರು ಬರೀ ಇವರು ಅವರು ಅಂತಲ್ಲ, ಎಲ್ಲರೂ ಫ್ರೆಂಡ್ಸೇ ನಮಗೆ. ಏನಪ್ಪ ಒಂದೊಂದ್ಸರಿ ಏನು ಗೊತ್ತಾ, ಒಬ್ಬೊಬ್ರನ್ನ ಕ್ಯಾಪ್ಚರ್ ಮಾಡೋಕ್ಕಾಗತ್ತೆ, ಒಬ್ರು ಮಾಡೋಕ್ಕಾಗಲ್ಲ, ಬೇಜಾರು ಹಾಕೋಬೇಡ್ರಿ. ಸೊ ಬಂದವನ್ನೆಲ್ಲ ತಗೊಂತಾ ಇರ್ತೀನಿ. ಪಕ್ಕ. ಏ thanks bro. Jai Shriram.
ಸಿಕ್ಕಾಪಟ್ಟೆ ಖುಷಿ. ನಮ್ಮ ದಾವಣಗೆರೆ ಹಿಂದೂ ಗಣಪತಿಗೆ ಅರುಣಾಡಗಿ ಸತ್ರ ಸೊ ಪಟಾಕಿ ಹೊಡಿತಾ ಇದ್ದಾರೆ. ನಾವು ದೂರ ಇದ್ದೀವಿ, ಇಲ್ಲಿಂದ ಅಲ್ಲಿಗೆ ಹೋಗಿ ವಿಡಿಯೋ ಮಾಡೋಕ್ಕೆ ಕೈಕಾಲುಗಳು ಹೆವಿ ಇದು ಕಾಲುಗಳು ಕೈಕಾಲುಗಳು ನಿಂತಿದ್ದಾವೆ. ಸೊ ಹಂಗಾಗಿ ಮೊಬೈಲ್ನಾಗೆ ಝೂಮ್ ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ. ಬ್ರೋ ಮಿನಿಮಮ್ ಒಂದು 10 ನಿಮಿಷ ಆಯಿತು ಕಂಟಿನ್ಯೂಸ್ ಆಗಿ ಪಟಾಕಿ ಹೊಡಿತಾ ಇದ್ದಾರೆ. ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನೋಡ್ತಾ ಇರೋ ನಾನು. ಫ್ರೆಂಡ್ಸ್ ಅಲ್ಲಿ ನಿಂತ್ಕೊಂಡಿದ್ವಿ, ಅಲ್ಲಿಂದ ಪಟಾಕಿ ಅಲ್ಲಿ ಹೊಡಿತಾ ಇದ್ದಾರೆ. ಸೊ ಹೋಗಕ್ಕೆ ಸುಸ್ತು ಅಂತೇಳಿ ಸುಸ್ತು ಹೋಗೋದು ಇನ್ನೇನು ಅಂತ ಇಲ್ಲಿಂದನೇ ವಿಡಿಯೋ ನಿಮಗೆ ತೋರ್ಸೋಣ ಅಂತ ಇದನ್ನ ಹಾಕಿದೆ. ಇನ್ನು ಹೊಡಿತಾನೆ ಅವರೇ ಪಟಾಕಿ. ಪುಣ್ಯಾಗ ನೋಡಿ ಹೊಂಟ್ವಿ, ಕಟ್ಟಾಯಿತು. ಮಿನಿಮಮ್ ಅಂದ್ರೆ ಕಾಲು ಗಂಟೆಯಿಂದ ಹೊಡಿತಾರೆ ಪಟಾಕಿನ. ಲೈಫ್ನ ಫಸ್ಟ್ ಟೈಮ್ ನೋಡಿದ್ದು ನಾನು. ಬ್ರೋ ಇನ್ನೂ ಮುಗ್ದಿಲ್ಲ ಗುರು, ಇನ್ನೂ ಪಟಾಕಿ ಇದಾವೆ. ಆಯ್ತು ಸರ್, ಇನ್ನೂ ಹೊಡಿತಿದಾರೆ ಗುರು. ಕಾಲು ಗಂಟೆಯಿಂದ ಹೊಡಿತವ್ರೆ ಗುರು. ನಾನು ಲೈಫಲ್ಲಿ ಫಸ್ಟ್ ಟೈಮ್ ನೋಡಿದ್ದೆ. ನಮ್ಮಲ್ಲ ಎಲ್ಲ ನೋಡಿದ್ದಂತ ಎಲ್ಲಿ ನೋಡಿದ್ದಲ್ಲ ನಿಮ್ಮ ಕಂಟಿನ್ಯೂಸ್ ಆಗಿ ಹೊಡೆದಿದ್ರು, ಚಾನ್ಸೇ ಇಲ್ಲ.
ದೀಪಾವಳಿ ಹಬ್ಬದಾಗ ಕಂಟಿನ್ಯೂಸ್ ಆಗಿ ಹೊಡಿತಾರೆ.
ಸುಳ್ಳು ಮಾಹಿತಿ ಆಗ್ತದೆ ನೀನು. ಕಾಲು ಗಂಟೆಯಿಂದ ಹೊಡಿತಾರೆ ಗುರು. ಪಟಾಕಿ ಹೊಡೆದ್ರು ಹೊಡೆದ್ರು ಮಿನಿಮಮ್ 20 ನಿಮಿಷ ಹೊಡೆದಾರೆ. ಲೈಫ್ನ ಫಸ್ಟ್ ಟೈಮ್ ಹೊಡಿದ್ದು 20 ನಿಮಿಷ ನಾನು. ನಮ್ಮ ಅಲ್ಲನೂ ಫಸ್ಟ್ ಟೈಮ್ ಮಾಡಿದ್ದು. ಒಪ್ಪಿಯ ಮಗನೇ ಸತ್ಯನ ಬ್ರೋ? ಇಲ್ಲ ಬ್ರೋ, ನಾನು ದೀಪಾವಳಿ ನೋಡಿನಿ ಅಂತ ನನ್ನ ಮಗ.
ದೀಪಾವಳಿ ನೋಡಿದ್ನ.
ಒಬ್ಬರೇ 20 ನಿಮಿಷ ಅವನ್ಲೇ ಹೊಡಿತಾನೆ ದೀಪಾವಳಿಗೆ.
ಹೌದು.
ನೀನು ಅಮ್ಮ ನೋಡಿ ಅಲ್ಲೋ ನಿಮ್ಮಜ್ಜಿ. ಮರೆಯಲಾಗದ ನೆನಪು ಮಾತ್ರ ಇದು ಮಾತ್ರ ಪಕ್ಕ. ಎಂಥ ಪರಿಸ್ಥಿತಿ ಬಂದೀವಿ ಅಂದ್ರೆ ಭಜನೆ ಹಾಕೊಂಡು ಹೋಗೋ ರೇಂಜಿಗೆ ಬಂದೀವಿ ನಾವು. ಖುಷಿ ಆಗ್ತೈತೆ ನಮ್ಮನ್. ಸೊ ಪ್ರೆಸೆಂಟ್ ಟೈಮ್ ಇವಾಗ 10:33 ಆಗಿದೆ. ಸೊ ಪ್ರೆಸೆಂಟ್ ಇವಾಗ ನಾವೆಲ್ಲಪ್ಪ ಬಂದಿರೋದಂದ್ರೆ ನಮ್ಮ ದಾವಣಗೆರೆ LIC office. ಹಾಗೆ ಇನ್ನೊಂದೇನಪ್ಪ ಅಂದರೆ ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವೃತ್ತ ಅಂತ ಹೇಳ್ತೀವಿ. ಪ್ರತಿ ವರ್ಷ ನಮ್ಮ ದಾವಣಗೆರೆ ಗಣಪತಿ ಇಲ್ಲಿಗೆ ಎಂಡ್ ಆಗೋದು. ಇನ್ನು ಗಣಪತಿ ಅಲ್ಲಿದೆ. ಏನೋ ಭಾಳ ಅಂದರೆ ಭಾಳ ಭಾಳ ದೂರ ಇಲ್ಲ, ಒಂದು 500ರಿಂದ 600 ಮೀಟ್ರ್ ಇರ್ಬೋದು. ಇಲ್ಲಿ ಬಂದಮೇಲೆ ಲಾಸ್ಟ್ ಇಲ್ಲೊಂದು ಪೂಜೆ ಮುಗಿಸ್ಕೊಂಡು ಸೊ ಇಲ್ಲಿಂದ ಹೋಗೋದು ನಮ್ಮ ಹಳೆ ಬಾತಿ. ಇಲ್ಲಿಂದ ಇನ್ನೊಂದು 3-4 ಕಿಲೋಮೀಟ್ರ್ ಆಗುತ್ತೆ. ಹಳೆ ಬಾತಿ ಹೋಗಿ ವಿಸರ್ಜನೆ ಮಾಡೋದು. ಅದನ್ನು ತೋರಿಸ್ತೀನಿ ನಿಮಗೆ. ಆದರೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ, ಇಲ್ಲ ನಾನು ಸಪ್ರೇಟಾಗಿ ಒಂದು ಲಾಗ್ ಮಾಡಿ ಅದನ್ನು ಸಪ್ರೇಟಾಗಿ ಒಂದು ವಿಡಿಯೋ ಹಾಕ್ತೀನಿ. ಡನ್. 10:30 ಆದರೂ ಇಷ್ಟು ಕ್ರೌಡು, ಹೆವಿ ಅಂದರೆ ಹೆವಿ ಕ್ರೌಡು. ಸಿಗ್ತೀನಿ ನಿಮಗೆ, ಇಲ್ಲೊಂದು ಲಾಸ್ಟ್ ಪೂಜೆ ಆಗುತ್ತೆ, ಸಿಗ್ತೀನಿ ನಿಮಗೆ. ಸೊ ಫೈನಲಿ ನಮ್ಮ ದಾವಣಗೆರೆ ಡೆಡ್ಲೈನ್ ಎಂಡಿ ಬಂದು ನಿಂತ್ಕೊಂಡಿದೆ ನಮ್ಮ ದಾವಣಗೆರೆ ಗಣಪತಿ.
ನಮಗೆ ಡಿಜೆ ಕೊಡಬಾರ್ದು ಅಂತ ನಿರ್ಬಂಧ ಹೇಳಿದ್ರು. ಆದ್ರೆ ಹಿಂದುತ್ವದ ಸವಾಲ್ ಏನಂತ ಇವತ್ತು ಇಲಾಖೆ ಗೊತ್ತಾಯ್ತು.